ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ
ಹೌದು
ಕರಜಗಿ ಸಂಘದ ವತಿಯಿಂದ ಮೂರನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಹೌದು ಏನ್ ಹೇಳಿವ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲ ದನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲ ದನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲ ದನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ್ಕ, ದಯಧನ ಇದ್ದು ಫಲವೇನು ದಯ ಇಲ್ಲ ದನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲ ದನಕ್ಕ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದೌದಲ್ಲ ನಕ್ಕ. ಹೌದು ಹೇಳಿವ ಮಾತ.
12ನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತ ಹೇಳ್ಯಾರ.
ಹೌದೌದಲ್ಲ
ಇನ್ನೊಂದ್ ಕಡೆ ಸಂತ ಕಬೀರದಾಸ ಮಹಾರಾಜರನ್ನ ಮಾತ ಹೇಳ್ಯಾರ.
ಏನಂತ ಹೇಳಿವ ಮಾತ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ ತೇರೆ ತಕ್ದೀರ್ ಕಾ ಚಕ್ಕರ ನ್ಯಾರ ಅಂತ ಹೇಳ್ಯಾರ ತಮ್ಮ ಅವರು.
ಆ ಇದನ್ನೇ ಕನ್ನಡದಾಗ ಹೇಳಿದವ.
ಈ ಮಾತಿನ ಅರ್ಥ ಇಷ್ಟೇ ಅದ.
ಏನು
ಜಗತ್ತಿನೊಳಗ ಎಷ್ಟೋ ಜನರು ಇರ್ತಾರ ನಮ್ಮ ಅಣ್ಣ ಅಂತವ್ರು.
ಏನಂತ?
ನಾ ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಅದನ್ನು ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತು ಮಾತಾಡ್ತಿರ್ತಾರ.
ಹೌದೌದಲ್ಲ
ಅಂತವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ಯಾರ,
ಏನಂತ ಹೇಳಿವ ಮಾತ?
ನೀ ಏನು ಮಾಡ್ತೀನಿ, ನಿನ್ನ ಕೈಲೇ ಏನೂ ನಿಗುದಿಲ್ಲ, ನಿನ್ನ ಹಣೆ ಬರಹದೊಳಗೆ ನಿನ್ನ ಭೋಗದೊಳಗೆ ಏನದಲ್ಲ
ಏನು ಮಣ್ಣು ನಿಗುದಿಲ್ಲ, ಅದನ್ನೇ ಆಗ್ತದ ಸಿರ್ಸು.
ಅದನ್ನೇ ಆಗ್ತದಂತಕ್ಕಂಥ ಮಾತ ಸಂತ ಕಬೀರದಾಸರು ಹೇಳ್ಯಾರ.
ಹೌದು
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ನಮ್ಮ ಅಣ್ಣೋರು ಏನು ಮಾತಾಡಕತ್ತೀನಿ, ನಾ ಏನು ಮಾತಾಡಕತ್ತೀನಿ ಅಂತಕ್ಕಂಥ ಎಲ್ಲಾ ದೈವಕ್ಕೆ ಆಲ್ರೆಡಿ ಗೊತ್ತಾಗ್ಯಾದ.
ಏ ಫೋನ್ ಆಗ್ಯದಲ್ಲ,
ಯಾಕಪ್ಪ ಅಂದ್ರೆ ಕೇಂದ್ರದಾಗ ಯಾರು ಮಾತಾಡಕತ್ತಾರ, ಮುನ್ಸಿಪಾಲ್ಟಿಯಾಗ ಯಾರು ಮಾತಾಡಕತ್ತಾರ
ಎಲ್ಲ ದೈವ ಫೋನ್ ಆಗ್ಯದ ನೋಡ್ರಿ.
ಗೊತ್ತಾಗ್ಯದ.
ಹೌದು.
ಅದಕ್ಕೆ ನಿಮ್ಮನ್ನ ಮಾತು ನೆನಪಿ ಬರ್ತದ ನನಗೆ.
ಏನಂತ?
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು. ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು, ಹಾಡಿಕೆ ಮಾಡಿ ಜಗತ್ತೆ ತುಂಬ ಹೆಸರು ಗಳಿಸಬೇಕು.
ಹೌದೌದಲ್ಲ ಹೌದು
ಮಾತು ಮಾತಾಡಿದ್ರೆ ನಾಲ್ಕೈದು ಜನ ಹೌದು ಹೌದು ಎನಿಬೇಕು ಅಂತಕ್ಕಂತ ಮಾತು ಹೇಳ್ಯಾರ.
ಹೌದು, ಒಳ್ಳೆ ಮಾತ.
ಸರ್ ಅವರು ಎಲ್ಲ ಏನಪ್ಪಾ ಅಂತಂದ್ರೆ ಕಾಲೇಜ್ ಮಾಸ್ತರ್ ಅದರ ಕರೆ ಇವರು ಕೋಶಿನೇ ಓದ್ಕೊಂಡಿಲ್ಲ ಇವರು.
ಇದು ಊರಾಗಟ್ಟೆ ಹೋದ, ಇವ್ರು ಹೊರಗೆ ಹೋಗಿಲ್ಲಿನ,
ಯಾಕಪ್ಪ ಅಂತಂದ್ರೆ ಸುಮ್ಮ ಇಲ್ಲಿ ಆಟ ಆಡೋರು ಇವರು, ಏನು ಹೊರಗಿನ ಪ್ರಪಂಚ ಗೊತ್ತಿಲ್ಲ ಇವ್ರಿಗೆ.
ಹೊರಗಿನ ನೀರೇ ಕುಡಿದಿಲ್ಲ ಇವ್ರಿನ.
ಯಾಕಪ್ಪ ಅಂತಂದ್ರ ಬಹಳ ಉತ್ತಮ ರೀತಿಯಾಗಿ ಮಾತಾಡಿದ್ರು ನಮ್ಮ ಸರ್ ವ್ಯವಹಾರ ಹೆಂಗ ನಡೆದ ಗೊತ್ತದ ನಾವು.
ಆ ಹೆಂಗ್ ನಡೆದವ ಸರ್ ವ್ಯವಹಾರ?
ಸಂಗ್ಯಾ ಬಾಳ್ಯದಲ್ಲಿ ಇಬ್ಬರು ದೋಸ್ತರು ಇದ್ದಿರ್ತವ್ರು.
ಹಾ, ಏನ್ ಮಾಡ್ರಿ ಕುರ್ಸಾಲ್ಯಾರು?
ಆ ಕಂಡಪಟ್ಟಿ ಸಾಲಿ ಕತ್ರ ಕರೆ ಅವರಿಗೆ ನೌಕರಿನೇ ಸಿಗಲಿಲ್ಲ.
ಅವಾಗ ಏನಾಗ್ತದ?
ಒಂದಾನ ಒಂದು ದಿವಸ ಏನಾಯ್ತಪ್ಪ ಅಂತಂದ್ರ ತಮ್ಮ, ದೊಡ್ಡ ಕಂಪನಿಯಿಂದ ಸಾಹೇಬ್ ಫೋನ್ ಹಚ್ಚಿ ಕೇಳ್ತಾನ,
ಏನಾಗ್ತದ್ರಿ? ಏನಂತ ಕೇಳಿವ ಮಾತ?
ತಮ್ಮ ನನ್ನ ಕಂಪನಿ ಒಳಗ ಒಂದು ಕೆಲಸ ಕುಂದಾದ, ಯಾರು ನನಗ ಏನಪ್ಪಾ ಅಂತಂದ್ರ ನಾ ಮೂರು ಪ್ರಶ್ನೆಗಳು ಕೇಳ್ತೀನಿ, ಆ ಪ್ರಶ್ನೆಗೆ ಯಾರು ಕರೆಕ್ಟ್ ಉತ್ತರ ಕೊಡ್ತಿರೋ ಅವರಿಗೆ ಈ ಕೆಲಸ ಕೊಡ್ತೀನಿ ಅಂತ ಸಾಹೇಬ ಹೇಳ್ದ.
ಹೌದು ಹೌದಲ್ಲ?
ಆಯ್ತಂತ ತಿಳ್ಕೊಂಡ ಸಂಗ್ಯಾ ಬಾಳೆ ಇಬ್ರು ಕೂಡಿಕೊಂಡು ಇವರು ಕೈಯಾಗ ಒಂದು ನೋಟ್ಬುಕ್ ಹಿಡ್ಕೊಂಡ ಆಫೀಸಿಗೆ ಹೋದ್ರು.
ಹೊಂಟ್ರು ನೋಡಿ ಇವರು.
ಮೊದಲ ಸಂಗ್ಯಾನ ಪಾಳೆ ಬಂತು.
ಅವಾಗ
ಇವ ಸಂಗ್ಯಾ ಒಳಗೆ ಹೋಗಿ ಕೂತ ಸಾಹೇಬ ಸಂಗ್ಯಾಗ ಒಂದೇ ಪ್ರಶ್ನೆ ಕೇಳ್ತಾನ.
ಏನಂತ ಕೇಳಿವ ಮಾತ?
ತಮ್ಮ, ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ದವ.
ಯಾರು ಅಂತಮ್ಮನ?
ಸಂಗ್ಯಾ ಹುಷಾರಿದ್ದು ಹೇಳ್ತಾನವ, ಸರ್ ಅವರ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳ್ದವ.
ಏನಂತ? ಏ ಬರೋಬರಿ ಅದು ಉತ್ತರ.
ಕರೆಕ್ಟ್ ಅಂತ ತಿಳ್ಕೊಂಡು ಎರಡನೇ ಪ್ರಶ್ನೆ ಕೇಳ್ತಾನ.
ಏನಂತ?
ವರ್ಷದೊಳಗ ಎಷ್ಟು ದಿನಗಳಿರ್ತಾವೋ ತಮ್ಮ ಅಂದ ಕೂಡಲೇ ಸರ್ ಅವರ ವರ್ಷದೊಳಗ 365 ದಿನಗಳಿರ್ತಾವ ಅಂತ ಹೇಳ್ದೇವ. ಇನ್ನು ಮೂರನೇ ಪ್ರಶ್ನೆ ಕೇಳ್ತಾನ.
ಏನಂತ ಕೇಳುವ ಮಾತ?
ಕೋಳಿ ಮೊದಲು ಏನು ತತ್ತಿ ಮೊದಲು ಅಂತ ಕೇಳಿದ ಕೂಡಲೇ ಅವಾಗ ಅವ ಸಂಖ್ಯೆ ಹೇಳ್ತಾನ, ಸರ್ ಅವರ ಇನ್ನೂ ವಿಜ್ಞಾನಿಗಳ ಕಂಡು ಹಿಡ್ಯಾಕತ್ತಾರಿ, ಅವ್ರ ಕಂಡು ಹಿಡಿದ್ರಪ್ಪ ಅಂದ್ರೆ ಮುಂದಿನ ಸಲ ಬಂದ್ ಹೇಳ್ತೀನಿ ಹೊರಗೆ ಬಂದು ಬಿಟ್ಟ.
ಅವಾಗ ಏನ್ ಹೇಳುವ? ಏನಂತ?
ನಮ್ಮ ಅಣ್ಣನಂತ ಬಾಯ ಬಾಗಿಲೊಳಗೆ ನಿಂತು ಕೇಳಿಸ್ಕೊತಿದ್ದವ. ಬಾಗಿಲೊಳಗೆ ನಿಂತು ಕೇಳಿಸ್ಕೊತಿದ್ದ ಅವ ಬರೋದು ನೋಡಿ ಕೇಳ್ತಾನ, ದೋಸ್ತ ಒಳಗೆ ಸಾಹೇಬರು ಏನೇನು ಪ್ರಶ್ನೆ ಕೇಳಿದ್ರು ನೀ ಏನೇನು ಉತ್ತರ ಹೇಳಿ ಹೇಳ್ಕೊಂಡಿ.
ಏನಂತ? ಅವಾಗ ಏನ್ ಹೇಳ್ತಾನ ನಮ್ಮ ರಘುನಂತವ?
ಅವ ಹೇಳ್ತಾನ, ಏನಿಲ್ಲ ದೋಸ್ತ, ಒಂದೇದು ನರೇಂದ್ರ ಮೋದಿ ಹೇಳು, ಎರಡನೇದು 365 ಹೇಳು, ಮೂರನೇದು ಇನ್ನೂ ವಿಜ್ಞಾನಿಗಳ ಕಂಡು ಹಿಡ್ಯಾಕತ್ತೆ ಹೊರಗೆ ಬಂದು ಬಿಡೋಕೆ ಇವ ಅಂದ.
ಏನಂತ? ಹೌದು.
ಬಾಳ್ಯ ಒಳಗ್ ಹೋದ ಕೂಡಲೇ ಸಾಹೇಬ ಒಂದೇ ಪ್ರಶ್ನೆ ಕೇಳ್ತಾನೆ ಇವನಿಗೆ,
ಏನಂತ ಕೇಳ ಬಾಯಾಗ?
ತಮ್ಮ ನಿನ್ನ ಹೆಸರು ಏನು ಅಂತ ಕೇಳ್ದವ.
ಏನ್ ತಮ್ಮ ನಿನ್ನ ಹೆಸರು ಏನು?
ಅವಾಗ ಅವ ಏನ್ ಹೇಳ್ದ, ಸರ್ ಅವರ ನನ್ನ ಹೆಸರು ನರೇಂದ್ರ ಮೋದಿ ಅಂತ ಹೇಳ್ದವ.
ಏನ್ ಹೇಳ್ದವ? ಹೌದು ಮೊಮ್ಮಗನ.
ಇದ್ರ ಇದ್ರಿಬೇಕಂತ ತಿಳ್ಕೊಂಡ ತಮ್ಮ ನಿನಗೆ ವಯಸ್ಸರ ಎಷ್ಟು ನಡೆದಾವ ಅಂತ ಕೇಳಿದ ಕೂಡಲೇ ಸರ್ ಅವರ ನನಗೆ ವಯಸ್ಸು 365 ನಡೆದಾವ ಅಂದವ.
ಅವಾಗ ಏನ್ ಹೇಳ್ದ? ಆ 365 ದಿವಸ
ಸಾಹೇಬರಿಗೆ ಸಿಟ್ಟು ಬಂದು ಬಿಡ್ತು. ಅಲ್ಲೋ ಮಗನ, ನೀ ಮನುಷ್ಯ ಅದೀವ ಏನದೀವ ಅಂದವ. ಇನ್ನೂ ನಾ ಯಾರದೇನೋ ವಿಜ್ಞಾನಿಗಳ ಕಂಡು ಹಿಡ್ಯಾಕತ್ತಾರಿ, ಮುಂದಿನ ಸಲ ಬಂದು ಹೇಳ್ತೀನಿ ಅಂತ ಹೊರಗೆ ಬಂದು ಬಿಟ್ಟ.
ಕಂಡು ಹಿಡಿದ್ರಂದ. ಹೌದು.
ಸರ್ ಅವರ ಸಂಜ್ಞಾನಗಪ್ಪಲೆ ಕೆಲಸ ಮಾಡ್ರಿ, ಬಾಳ್ಯಾನಗಪ್ಪಲೆ ಮಾಡಕ್ ಹೋಗಬೇಡಿ.
ಹೌದೌದಲ್ಲ.
ವ್ಯವಹಾರ ಹಂಗ ಮಾಡಿದ್ರ ಹಿಂಗ ವ್ಯವಹಾರ ಆಗ್ತದ.
ಹೌದೌದು.
ನೀವು ಏನು ಮಾತಾಡಕತ್ತೀರಿ, ನೀವು ಮಾತಾಡಿರ್ತಕ್ಕಂತ ಮಾತು ಎಲ್ಲಿಗೆ ಹೋಗಿ ಮುಟ್ಲಾಕತ್ತದ ಅಂತಕ್ಕಂಥದ್ದು ಮೊದಲ ಜ್ಞಾನ ಬೇಕು ನಿಮ್ಮ ಬಲ್ಲಿ.
ಹೌದೌದಲ್ಲ.
ಅವ್ರು ಹೇಳಿದ್ರು ತಮ್ಮ ಪ್ರಶ್ನೆ ಕಡೆ ಹೋಗ್ಬೇಕಾಗ್ಯದ, ನೇರಕ ವಿಷಯ ಕಡೆ.
ಹಾ
ಸ್ವಾಮಿ ಸನ್ನಿಧೊಳಗೆ ನಾ ಏನು ಮಾತಾಡಿದ್ವಿ, ನಮ್ಮ ಹಾಲು ಮತ ಹೆಂಗ ಹುಟ್ಟಿ ಬಂತು ಅಂತಕ್ಕಂಥದ್ದು.
ಹಾ ಹೇಳಿವಲ್ಲ.
ನಾ ಏನು ಮಾತಾಡಿದೀಪ್ಪ ಅಂತಂದ್ರ, ಶಿವ ಪಾರ್ವತಿ ಕೂಡಿಕೊಂಡ ಜಾಗ್ರತ ಭೂಮಿಗೆ ಬಂದು ಹೇಳ್ಕೊಂಡ್ರು, ಜಾಗ್ರತ ಭೂಮಿಗೆ ಬಂದು ಹೇಳ್ಕೊಂಡ್ರು.
ಏನು? ಹೌದು.
ಹಾಲು ವ್ಯರ್ಥ ಮಾಡಬಾರ್ದಂತ ತಿಳ್ಕೊಂಡು ಪಾರ್ವತಿ ದೇವಿ ಅದು ಮಣ್ಣಿನ ಗೊಂಬೆ ತಯಾರು ಮಾಡಿದ್ರು.
ಹೌದು.
ಅಲ್ಲಿ ಮಣ್ಣಿನ ಗೊಂಬೆ ತಯಾರು ಮಾಡಿ ಜೀವಕಾಲ ತುಂಬಿದ್ರು, ಹೆಸರಿಟ್ಟರು ಮುದ್ದಾಯಿ ಮುದ್ದುಗೊಂಡ ಅಂತ ಹೇಳಿ.
ಹೌದೌದಲ್ಲ.
ಮುದ್ದಾಯಿ ಮುದ್ದುಗೊಂಡ ಆದಿಗೊಂಡ ಮಗ, ಆದಿಗೊಂಡ 6 ಮಂದಿ ಮಕ್ಕಳು, 6 ಮಂದಿ ಲಾಸ್ಟ್ ಪದಮಗೊಂಡ, ಪದಮಗೊಂಡ 84 ಮಂದಿ ಮಕ್ಕಳು.
ಹೌದು.
ಅದ್ರೊಳಗ ದೇವರಾಜನ ಹೊಟ್ಟಿಲೆ ಕೊನೆಯದಾಗಿ ಜಕರಾಯ ಮಾಳಿಗರ ದಂಡಿಗೆ ಬಂದಾರ.
ಹೌದೌದಲ್ಲ.
ಇಷ್ಟು ಎಲ್ಲ ಹೇಳ್ಕೊತ ಬಂದ ಕೂಡಲೇ ನಮ್ಮ ಅಣ್ಣವ್ರು ಕೇಳ್ತಾರೆ, ಇದ್ರಾಗ ತಳಪಾಯದೊಳಗ ಎರಡು ಗೊಂಬೆಗಳ ತಯಾರು ಮಾಡ್ಯಾರ.
ಏನಂತ? ಹಾ.
ಎರಡು ಗೊಂಬೆಗಳ ತಯಾರು ಮಾಡ್ಯಾರಪ್ಪ ಅಂತಂದ್ರ ಅವು ಎರಡು ಗೊಂಬೆಗಳ ಅಣ್ಣ ತಂಗಿ ಆಗ್ತಾವು.
ಹೌದೌದಲ್ಲ.
ನೀವು ಅಣ್ಣ ತಂಗಿಗೆ ಹೆಂಗ ಮದುವೆ ಮಾಡಿದ್ರಿ ಅಂತ ಕೇಳ್ತಾರ ಅವ್ರು.
ಹೌದು.
ನಮ್ಮ ಅಪ್ಪನ ಇತಿಹಾಸ ನಿಮಗ ಗೊತ್ತಿಲ್ಲ, ನಿಮಗ ಬರೋದು ಇಲ್ಲ.
ಯಾಕ ನಿಮ್ಮ ಅಣ್ಣ ಹಿಂಗ್ಯಾಕ್ ಮಾಡತ್ತಾನೆ? ತಲಿ ಆಗ್ಯದ ಬಟಾಟೆ ಆಗ್ಯದ ಮಾಸ್ತರ್ದು.
ಯಾಕಪ್ಪ ಅಂತಂದ್ರ ಅಪ್ಪ ದೇವರ ಅಣ್ಣ ದೇವರ ಬಂದ್ಯಾಗೆ ಆಗೈತದ.
ಹಾ.
ಏನಾಗ್ಯದ?
ಏನಾಗ್ಯದವ?
ಎರಡು ಗೊಂಬೆಗಳನ್ನ ಪಾರ್ವತಿ ಪರಮಾತ್ಮ ತಯಾರು ಮಾಡ್ಯಾರ.
ಹಾ.
ಅವಕ್ಕೆ ಜೀವಕಾನನ್ನು ತುಂಬ್ಯಾರ. ಅಣ್ಣ ತಂಗಿ ಆಗ್ತೈತೆ ಇಬ್ರು ಕೂಡಿ ವಿಚಾರ ಮಾಡಿದ್ರು.
ಏನಂತ ಹೇಳಿ?
ಅಣ್ಣ ತಂಗಿ ಆಗ್ತಾವ ತಿಳ್ಕೊಂಡಲ್ಲಿ ಬೆಳಗು ಬದಲು ಮಾಡ್ಯಾರ. ಏನಂತೇಳಿ?
ಏನಂತ?
ಪರಮಾತ್ಮಗ ಹೊನ್ನ ಮಾನ್ಯನವ್ರು ಇಟ್ಟಾರ, ಪಾರ್ವತ ದೇವಿಗೆ ಹೊನ್ನ ಗೌಡನವ್ರ ಅಂತೇಳಿ ಇಟ್ಟಾರ.
ಹಾ ಹಾ. ಹಾ ಹಾ. ಹೌದೌದಲ್ಲ.
ಇಲ್ಲಿ ಎರಡು ಬದಲು ಬೆಳಗುಗಳನ್ನ ಮಾಡಿ, ಬೆಳಗು ಬದಲು ಮಾಡಿ ಅಲ್ಲಿ ಅಣ್ಣ ತಂಗಿ ಮದುವೆ ಮಾಡ್ಯಾರ.
ಹೌದು.
ಬೆಳಗುಗಳನ್ನ ಮಾಡ್ಯಾರ ಅಲ್ಲಿ.
ಹಾ.
ಅಣ್ಣ ತಂಗಿ ಮದುವೆ ಮಾಡ್ಬೇಕಾದ್ರ ಸುಮ್ಮ ಮಾಡಿಲ್ಲ. ಎರಡು ಬೆಳಗುಗಳನ್ನ ಮಾಡಿ
ಹೌದು, ಬೇರೆ ಬೇರೆ ಬೆಳಗು ಬದಲು ಮಾಡಿ
ಬ್ಯಾರೆ ಬೇರೆ ಮಾಡಿ ಅಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರ ಹಾಲು ಮತ್ತ ಬೆಳೆಯುವ ಸಲುವಾಗಿ ಮುದ್ದಾಯಿ ಮುದ್ದುಗಳನ್ನು ಮದುವೆ ಮಾಡ್ಯಾರ.
ಹೌದೌದು.
ನೀವು ಸುಮ್ಮನೆ ಏನಾರ ಮಾತಾಡಕ್ ಹೋಗ್ಬೇಡ್ರಿ.
ಹೌದು.
ಯಾಕಪ್ಪ ಅಂತಂದ್ರೆ ಇತಿಹಾಸ ಇದು ಬಹಳ ದೂರ ಐತಿ ತಮ್ಮ.
ಹೌದು.
ಮತ್ತ ಮುಂದೆ ಬಂದು ಏನ್ ಕೇಳ್ಯಾರ?
ಏನಂತ?
ಅವ್ರು ಹತ್ತಿ ಕಂಕಣ ಉಳ್ಳಿ ಕಂಕಣದ ಕೇಳ್ಯಾರ. ಮುಂದಿನ ಸಲ ಮುಂದೆ ಮಾತಾಡೋದದ.
ಹಾ.
ಈಗ ಬಾಳೇನು ಮಾತಾಡೋದು ಬೇಡ, ನೇರವಾಗಿ ವಿಷಯ ಕಡೆ ಹೋಗೋದು.
ಏ ಹೋರ್ಲ.
ನಮ್ಮ ಸರಸ್ವತಿ ಕಲಾವಂತರು ಹಾದಿ ಸಂಧಿದೊಳಗ ಅವು ಎರಡನೇ ಸಂಧಿದೊಳಗ ಬಂದು ಎರಡು ಪ್ರಶ್ನೆಗಳು ಕೇಳಿದ್ರೆ ಏನು ಕೇಳಿದ್ರು?
ಏನವ? ಏನವ?
ಒಳಗ ಹೋಗುವಂತ ಸಂದರ್ಭದಾಗ ಸಣ್ಣವಾಗಿ ಹೋಗ್ಯಾನ, ಹೊರಗೆ ಬರುವಂತ ಸಂದರ್ಭದಾಗ ಒಂದು ಮುದುಕಾಗಿ ಬಂದಾನ, ಹಿರಿಯವಾಗಿ ಬಂದ.
ಹಾ ಹಾ, ಹಾ. ಏನು? ಹೌದೌದಲ್ಲ.
ಅವ ಯಾವ ಹೆಸರೇನು, ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ ಎಲ್ಲ ಕೇಳ್ಯಾರ ಅವ್ರು.
ಹಾ, ಕೇಳಲ್ಲ.
ಯಾಕಪ್ಪ ಅಂತಂದ್ರ ಈ ಪ್ರಶ್ನೆಗೆ ಉತ್ತರ ಏನ್ ಹೇಳಿನಿ?
ನಮಗ ತಿಳಿದಾಟು.
ಏನ್ ಹೇಳಿನಪ್ಪ ಅಂತಂದ್ರ ಗಿಜ್ಗಿನ ಕೂಡ ಒಳಗಿದ್ದಾಗ ಸಣ್ಣ ತಟ್ಟಿ ಅದ.
ಹೌದೌದಲ್ಲ. ಕರೆಯದ ಕರೆಯದ ಮಾತು ಕರೆಯದ ಅವ್ರು ತಾಳಿ.
ಒಳಗಿದ್ದಾಗ ಸಣ್ಣ ತಟ್ಟಿ ಅದ, ಹೊರಗೆ ಬರುವಂತ ಸಂದರ್ಭದಾಗ ಅದು ದೊಡ್ಡದಾಗಿ ಬಂದದ ಗಿಜ್ಗಿನ ಗೂಡ ಅಂತೇಳಿ ನಾ ಹೇಳೇನಿ.
ಹೌದೌದು. ಹಾ, ಹೇಳಿದವ್ರ ಉತ್ತರ.
ಈಗೇನು ಹೊಳಸಿಟ್ಟಾರ ಅವರು? ಹಾಲು ಮತದಾಗ ಒಬ್ಬ ಸಿದ್ಧ ಮಾಳಿಂಗರಾಯ ಅದು ತಂದಾರ ಅವ್ರು.
ಹೌದು.
ಅಣ್ಣಾಜಿಯವರ, ಇದು ಎಲ್ಲ ಮಾಡ್ಕೋತೆ ಬಂದೀವಿ ನಾವು, ನೀವು ಅಷ್ಟೇ ಮಾಡ್ಕೋತ ಬಂದಿಲ್ಲ.
ಹಾ ಹಾ, ಹಾ.
ನಾವು ಎಲ್ಲ ಕಡೆ ಪ್ರಶ್ನೆಗಳು ವಿಷಯಗಳು ಮಾತಾಡ್ಕೋತೆ ಬಂದೀವಿ.
ಎಲ್ಲ ಮಾತಾಡಿ ಅವಳ ಮಾತಾರ.
ಯಾಕಪ್ಪ ಅಂತಂದ್ರ ವಾದಿ ಸಂಘಗಳಿಗೆ ಅಲ್ಲಪ್ಪ ಅಂತಂದ್ರ ದೈವಕ್ಕೆ ತಾಳಿ ಹೊಡ್ಯಾಂಗ ಹೇಳ್ಬೇಕಂತಂದಿಲ್ಲ ನಾವು.
ಹಾಗಂದ್ರೆ ಉತ್ತರ ಹೇಳುದಂತ ಹೇಳಿಲ್ರಿ, ಹೇಳ್ಬೇಕಾಗಿಲ್ಲ.
ಯಾಕಪ್ಪ ಪ್ರಶ್ನೆಗೆ ಉತ್ತರ ಖರೇನೆ ಐತಿ, ಇವು ಒಪ್ಕೊಳ್ಳುವಂತ ಮ್ಯಾಲದು ಅಲ್ಲಿ.
ಎಲ್ಲಿ ಬರ್ತದ?
ಯಾಕಪ್ಪ ಅಂತಂದ್ರ ಮತ್ತೆ ಇನ್ನೊಂದು ಪ್ರಶ್ನೆಗೆ ಏನು ಉತ್ತರ ಹೇಳಿನಿ?
ಏನು? ಏನವ?
ಆ ಕಪ್ಪಿ ಅಂತಕ್ಕಂಥದ್ದು ಹಾವಿಗೆ ಎಲ್ಲಿ ನುಂಗ್ಯಾದಪ್ಪ ಅಂತಂದ್ರ ಬೋರಿ ಹಳ್ಳದ ಮ್ಯಾಗ ಮಾಳಿಂಗರಾಯ ಎಲ್ಲಿಪ್ಪ ಅಂತಂದ್ರ ಪಾದದ ಪಟ್ಟಿ ಹುಕ್ಕಾಶಿ ತರುವಂತ ಸಂದರ್ಭದಾಗ ಅಲ್ಲಿ ಮಾಳಿಂಗರಾಯನ ಆಶೀರ್ವಾದದಿಂದ ಕಪ್ಪಿ ಏನ್ ಮಾಡ್ಯದ?
ಹಾ. ಹೌದು.
ಹಾವಿಗೆ ನುಂಗ್ಯದ.
ಹಾ.
ಈಗ ಸದ್ಯ ಭೂಮಿ ತಲೆ ಮ್ಯಾಗ ಕಪ್ಪಿ ಹಾವಿಗೆ ನುಂಗ್ಯದಕ್ಕ ಕಪ್ಪಿ ಹಾಸ ಅಂತೇಳಿ ನೀರಿನೊಳಗ ಕೂಡ ಸಿಗ್ತದಂತೆ ನಾ ಹೇಳೀನಿ.
ಹಾ, ಹೇಳಿದವ್ರ ಉತ್ತರ.
ಅದನ್ನು ಬಿಟ್ಟಾರ, ಅದನ್ನು ಸಿದ್ಧಗೆ ತಂದಾರ ಅವರು. ಅಲ್ರಿ ಅಣ್ಣ ದೇವ್ರನ್ನ ಏನೋ ಮಠ ಮನೆ ಒಳಗಿಂದ ಹೇಳಿನೋ, ಮಠ ಮನೆ ಬಿಟ್ಟು ಬ್ಯಾರೆ ಹೊರಗೆ ಹೇಳಿನೋ?
ಹ್ಯಾಂಗ ಯಾರಪ್ಪ ತಲಿ ಹಿಂಗ್ಯಾಕ ಆಗ್ಯದಿಂದ?
ಅಲ್ಲ, ಮಾಳಿಂಗರಾಯ ಮಾಡಿರ್ತಕ್ಕಂಥ ಪವಾಡನೆ ಹೇಳಿನೋ ಅಥವಾ ಇಲ್ಲೋ? ನಾನು ಬರೇ ಗುಡಿ ಒಳಗ ಒಂದು ಜಾಗದೊಳಗ ಕೂನ್ ಐತಿ ಅಂತ ಅಲ್ಲಕ್ ಹೋಗ್ಬೇಡ್ರಿ.
ಹೇಳಿದೇವಲ್ಲ.
ಈ ಭೂಮಿ ತಲೆ ಮ್ಯಾಗ ಎಲ್ಲಿ ಹಳ್ಳ ಅದ ನೋಡು, ಅಲ್ಲಿ ಕೂನ್ ಐತಿ ಅನ್ನೋದು.
ಹಾ. ಹೌದು.
ಬರೇ ಒಂದೇ ಜಾಗದೊಳಗ ಅಲ್ಲಕ್ ಹೋಗ್ಬೇಡ್ರಿ ನೀವು. ಎಲ್ಲಿ ಹಳ್ಳ ಐತಿ ನೋಡು, ಅಲ್ಲಿ ಕೂನ್ ಕಪ್ಪಿ ಹಾಸಂತೇಳಿ ಕೂನ್ ಐತಿ.
ಹೌದೌದಲ್ಲ.
ಅಲ್ಲತ್ತಪ್ಪ ಅಂತಂದ್ರೆ ಮುಂದಿನ ಸರಿ ಹೇಳತ್ತೆ ನಾ ಹೇಳಿನಿ, ಅದನ್ನ ಅಲ್ಲೇ ಬಿಟ್ಟಾರ ಅವರು.
ಅಲ್ಲಿದಲ್ಲೇ ಬಿಟ್ಟು ಮಾಲಿ ಮನಿ ಸಾಸ್ತ ನಡ್ಸ್ಯಾನ ಮಾಸ್ತರ.
ಇಷ್ಟು ನಿಮ್ ಪ್ರಶ್ನೆಗೆ ಉತ್ತರ ಗೊತ್ತೈತಿ, ಇದನ್ನ ಬಿಟ್ಟು ನಮಗ್ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ. ಮುಂದಿನ ಸಲ ಕೈ ಸಬಲ ಕೈ ಎತ್ತಿ ಉತ್ತರ ಹೇಳ್ಬೇಡಿ.
ಹೌದೌದಲ್ಲ.
ಯಾಕಪ್ಪ ಅಂದ್ರೆ ನಮಗೆ ಬರತ್ತ ನಾವು ನಮಗೆ ಎಷ್ಟು ಬರ್ತದಲ್ಲ, ಗುರುನಾಥ ಎಷ್ಟು ಬುದ್ಧಿ ಕೊಟ್ಟ ನೋಡು,
ಖರೇನೆ ಅಂದ್ರೆ ಸೋಮ ಆಟಗಳಿದು.
ಅಷ್ಟೇ ಪ್ರಶ್ನೆಗೆ ಉತ್ತರ ಹೇಳೋರು. ನಿಮಗ ಬರೀ ಕೈಯಾಗ ಬುಕ್ಕ ಹಿಡ್ಕೊಂಡು ಬಂದ ನಾಲ್ಕು ಮಂದಿ ಬರತ್ತರಂತೇಳಿ ಅವ್ರು ತೆರೆದು ನೋಡೋರು ನಾವು ಅಲ್ಲ.
ಈ ಕಡೆ ಪದ್ಧತಿ ಗೊತ್ತದ ನಮ್ಮ ಉಮ್ದಿ ಉಮ್ದಿ ಅಂದ್ರೆ ಏನು?
ಯಾಕಪ್ಪ ಅಂತಂದ್ರ ಮತ್ತವ್ರು ಇಟ್ಟೆ ಪಾರ ಏನೇನೋ ಅಂದಿದ್ರು ಅವ್ರು.
ಏ ಅತ್ತಾರ ಅವ್ರು ಮತ್ತವ್ರು ನೋಡಿರ್ತಾರ, ಅವ್ರು ಸ್ವತಃ ಅನ್ನೋರು ಅಲ್ಲವ್ರು.
ಹಾ, ಇರ್ಲಿ.
ಹಾ.
ಇನ್ನು ನಾವೊಂದು ಪ್ರಶ್ನೆ ಕೇಳಿದ್ವಿ.
ಏನವ?
ಏನು ಪ್ರಶ್ನೆ ಕೇಳಿದ್ಯಪ್ಪ ಅಂತಂದ್ರ, ಬೇವರಿಗೆ ಗ್ರಾಮದೊಳಗ ಬಿಳಿಯಾಣಿಸಿದ ಮುತ್ಯ ಕಾರುಣಿ ಕರಿ ಹರ್ಕೊಂಡು ಬಂದ ಕೊಂತುಬಾಯಿ ಆರತಿ ತರ್ಲಕ ತಡ ಆಯ್ತು.
ಏನು? ಹೌದು.
ಬಿಳಿಯಾಣಿಸಿದ ಮುತ್ಯ ಕೊಂತುಬಾಯಿ ಮನಿ ಬಿಟ್ಟು ಹೊರಗೆ ಕಳಿಸದ.
ಹೌದೌದಲ್ಲ.
ಅಲ್ಲಿ ಕೊಂತುಬಾಯಿನು ಬಿಳಿಯಾಣಿಸಿದಾಗ ಆರತಿ ಬೆಳಗಿಲ್ಲ.
ಹಾ.
ಉಳಿದ ಧರ್ಮದ ಹೆಂಡತಿಯರು ಅಲ್ಲಿ ಏನಪ್ಪಾ ಅಂತಂದ್ರೆ ಬಿಳಿಯಾಣಿಸಿದ ಮುತ್ಯಾಗ ಆರತಿ ಬೆಳಗಿಲ್ಲ.
ಹೌದು.
ಯಾರು ಆರತಿ ಬೆಳಗಿಲ್ಲಪ್ಪ ಅಂತಂದ್ರೆ ಬಿಳಿಯಾಣಿಸಿದ ಮುತ್ಯಾಗ ಯಾರು ಬಂದು ಆರತಿ ಬೆಳಗ್ರು ಅವ್ರ ಹೆಸರೇನು?
ಹಾ ಹಾ.
ಮತ್ತೆ ಬೆಳಗಿದ್ರಪ್ಪ ಅಂತಂದ್ರೆ ಬಿಳಿಯಾಣಿಸಿದ ಮುತ್ಯಾಗ ಅವರಿಗೆ ಏನು ಸಂಬಂಧ ತನ ಕೇಳಿಕೊಂಡೆ ರೆಬಕಂತ ನೋಡ್ರಿ.
ಏನ್ ಹೇಳ್ತಾರ ಉತ್ತರ? ಹೌದು.
ನಿಮಗೊಂದು ಮಾತು ಹೇಳ್ತೀನಿ ನಾನು.
ಇಲ್ಲಿ ಮಠದಾನಿ ಒಬ್ರು ಕಳ್ದಿ ಓ ಮಾಸ್ತರ ನೀ.
ಈ ಪ್ರಶ್ನೆಗೆ ಉತ್ತರ ಹೇಳೋರು ನಮ್ಮ ಮಾನಸಿಕ ಕಾಕನ ಬಿಟ್ಟು ಇಲ್ಲಿವರೆಗೂ ಯಾರು ಪ್ರಶ್ನೆಗೆ ಉತ್ತರ ಹೇಳಿಲ್ಲ ಇದಕ್ಕೆ.
ಆ.
ಮತ್ತೆ ನೀವು ಯಾರು ಹೇಳೋದು ಇಲ್ಲ.
ಮತ್ತ ಮಾರ್ಸಿದ ಮಾರ್ಯಾರ ಮ್ಯಾಲಾಗಿ ಇವ್ರು ಮಾತಾಡಕ್ ಬರ್ತಾರಲ್ಲ.
ಏನು ನಿಗುದಿಲ್ಲ ನಿಟ್ಟಿಗನ್ನ ಬರ್ತಾರ. ಯಾಕಪ್ಪ ಅಂದ್ರ ತಮ್ಮ ರೆಬಕವ್ವ ಅಂತೇಳಿ ನೀವು ಹೇಳಿದ್ರಿ.
ಯಾಕ? ಹಾ, ಹೇಳಲ್ಲ.
ಒಂದು ಮಾತು ಕೇಳ್ತೀನಿ ನಿಮಗೆ, ನಿಮ್ಮ ಮಾತಿನ ನಾ ಅಲ್ಲ ಬೆಳಿಗಿಲ್ಲ.
ಹಾ, ಕೇಳಲ್ಲವ.
ರೆಬಕವ್ವ ಅಂತ ನೀವು ಹೇಳಿದ್ರಿ, ನಾ ಒಂದು ಮಾತು ಕೇಳ್ತೀನಿ.
ಏನಂತ ಹೇಳಿ?
ಈಗ ಸದ್ಯ ಏನಪ್ಪಾ ಅಂತಂದ್ರ ದೀಪಾವಳಿ ಹಬ್ಬದ ದಿವಸ ರೆಬಕವ್ವ ಹೋಗಿ ನಾಲ್ಕು ಮಂದಿ ಧರ್ಮರಿಗೆ ಆರತಿ ಬೆಳೆಗಳ.
ಏನು?
ಅದು ಈಗ ಸದ್ಯ ಎಲ್ಲಾ ಕಡೆ ದೀಪಾವಳಿಗೆ ತಂಗಿ ಬಂದ ಅಣ್ಣತಮ್ಮರಿಗೆ ಆರತಿ ಬೆಳಗೋದು ಎಲ್ಲಾ ಕಡೆ ಕೂಣ ಉಳಿದೈತಿ ಈಗ ಸದ್ಯ ಭೂಮಿ ತಲೆ ಮೇಲೆ.
ಹಾ ಹಾ. ಏ ಹುಡುಗರ್ಲ.
ಮತ್ತ ಕಾನೂನಿಗೆ ರೆಬಕವ್ವ ಏನಪ್ಪಾ ಅಂತಂದ್ರ ಆರತಿ ಬೆಳಗಿಲ್ಲಪ್ಪ ಅಂತಂದ್ರ ಈಗ ಸದ್ಯ ಕಾರುಣಿಗೆ ಬಂದು ತಂಗಿಗಳ ಅಣ್ಣಗೆ ಆರತಿ ಬೆಳಗೋದು ಫೋನ್ ಉಳಿದಿರ್ಬೇಕಲ್ಲ.
ಯಾಕೆ ಉಳಿದಿಲ್ಲ ಅದು?
ಅಲ್ರಿ ಅಣ್ಣಾಜಿಯವರ, ಕಾರುಣಿ ಕರಿ ದಿವಸ ಗಂಡನ ಮನೆಗೆ ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳು ತವ್ರ ಮನೆಗೆ ಆದ್ರೂ ಹೆಂಗ ಬರ್ತಾರ?
ಹೆಂಗ ಬರ್ತಾರ? ಏನ್ ಮಾತು ಹೇಳುದು, ಏನ್ ಪ್ರಶ್ನೆ ಉತ್ತರ ಹೇಳುದು?
ನಿಮಗೆ ಚಾಲೆಂಜ್ ಹಾಕ್ತೀನಿ, ಬರೇ ಇದು ಒಂದೇ ವರ್ಷ ಅಲ್ಲ, ಮುಂದಿನ ವರ್ಷ ತಗೊಂಡು ಈ ಪ್ರಶ್ನೆ ಉತ್ತರ ಹೇಳ್ರಿ ನೀವು.
ನೀ ಎಲ್ಲೇ ಗಂಟು ಬೀಳು, ಸುಡುಗಾಡ ಗಂಟು ಬೀಳಿ ಮಾಸ್ತರ.
ಎಲ್ಲಿ ಹೋದ್ರು ಈ ಪ್ರಶ್ನೆ ನಿಮಗೆ ಉತ್ತರ ಹಾಯ್ದಲ್ಲ.
ಹೌದು.
ಮತ್ತಂತಾರ ಅವರು ಬೇವರಿಗೆ ಮಠ ಮನೆಯೊಳಗೆ ಹೋಗಿ ಕೇಳಿದ್ರು ಇದೇ ಉತ್ತರ ಹೇಳಿದ್ರಂತ. ಬೇವರಿಗೆ ಮಠ ಮನೆಯವರಿಗೆ ಹಾಯ್ದಿಲ್ಲ ಈ ಪ್ರಶ್ನೆಗೆ ಉತ್ತರ.
ದೇವರಿಗೆ ಮಠ ಮನೆಗೆ ನಮಗ ಹೊಟ್ಟೆ 2 ಕಿಲೋಮೀಟರ್ ಅಂತಾರ.
ಏನ್ ಮಾತಾಡಕತ್ತೀರಿ ನೀವು? ರೆಬಕಂ ಬೆಳಗಾಳಂದ್ರಿ. ಈಗ ಸದ್ಯ ಭೂಮಿ ತಲೆ ಮ್ಯಾಗ ಕಾರುಣಿ ಕಡಿ ದಿವಸ ತಂಗಿ ಬಂದ ಆರತಿ ಬೆಳಗೋದು ಕೂಣ್ ಉಳಿದಿರ್ಬೇಕು.
ಹಾ, ಅಲ್ಲೇ ಹೋಗಿ ನಡ್ರಿ ಅವ್ರು. ಹೌದು.
ಉಳ್ದಾದ ಕಾರುಣಿ ಕಡೆಗೆ ತಂಗಿ ಬಂದ ಆರತಿ ಬೆಳಗ್ತಾ ಇದ್ದ ಸಬದ ಕೈ ಅಂತ ಹೇಳು. ಇವತ್ತಿನ ದಿವಸ ನಾನು ಸೋತಂಗ ನೀ ಗೆದ್ದಂಗ.
ಹೌದು, ಹೌದಾ?
ಸುಮ್ಮನೆ ಏನಾರೇ ಮಾತಾಡ್ತೀನಿ ಅಂದ್ರೆ ಕೆಲಸ ಕೊಡೋದಲ್ಲ ಅದು.
ಇಲ್ಲ, ಇವನು ಬೇವರಿಗೆ ಒಯ್ದು ನಡೀತೀನಿ ಮಾಸ್ತರ್ಗ.
ಬಹುತೇಕ ಇವ್ರಿಗೆ ನಮ್ಮ ಮುತ್ಯ ಮಾನಸಿದ ಮುತ್ಯನ ಸಾಲಿ ಆಗಿಲ್ಲ ಅನ್ನಿಸ್ತದೆ ಇವ್ರಿಗೆ.
ಎಲ್ಲಿ ಸಾಲೆ ಆಗ್ತದೆ? ಸಾಲ್ಯಾನು ಸಾಲೆ ಆಗ್ಯದ ಇವ್ರಿಗೆ.
ಯಾಕಪ್ಪ ಅಂತಂದ್ರ ಸುಮ್ಮನೆ ಏನಾರೇ ಮಾತಾಡುವಂತ ಕೆಲಸ ಅಲ್ಲದು.
ಹೌದು.
ರೆಬಕಂ ಬೆಳಗಿದಳಪ್ಪ ಅಂತಂದ್ರೆ ಈಗ ಸದ್ಯ ತಂಗಿ ಆರತಿ ಬಂದು ಕಾರುಣಿ ಕರಿಗೆ ಬೆಳಗುದು ಕೂಣ್ ಉಳಿದಿರ್ಬೇಕು.
ಹಾ.
ಹಂಗ ಏನಾರ ಇದ್ರ ಮುಂದಿನ ಸಂಧಿ ಹೇಳು.
ಇಲ್ಲ ಇಲ್ಲ ಅಂತ ಹೇಳಿದ್ರೆ ನಾವ್ ಹೇಳ್ತೇವಿ.
ನಮಗೆ ಅಂತಾರ ಅವರು, ಇದು ಅಲ್ಲ ಮುಂದಿನ ಸಂಧಿ ಹಿಂಗೈತೆ ಅಂತೇಳಿ ಅಂಕಲಿಗೆ ಲಕ್ಷ್ಮಿ ಬಂದ ಆರತಿ ಬೆಳಗಳಂತೇಳಿ ಅವ್ರು ಹೇಳ್ತಾರಂತ.
ಏನಂತಾರ? ಹಾ, ನಾವ್ ಹೋಗ್ತದೆ ನೋಡಿ ಹೇಳಕ್ ಹಂಗ.
ಅಲ್ರಿ ಸರ್ ಅವ್ರ,
ಕಲಿಸ್ಕೊಡ ಇವ ಮಾಸ್ತರ ಹೇಳತ್ತೇಳಿ.
ಅಂತ ಪ್ರಶ್ನೆಗೆ ಉತ್ತರವಲ್ಲ.
ಹಾ.
ಯಾಕಪ್ಪ ಅಂತಂದ್ರ ಅದು ಬ್ಯಾರೇನೆ ಐತಿ ನಿಮಗ ಮತ್ತ ಪ್ರಶ್ನೆ ಉತ್ತರಕ್ಕ.
ಹೌದು.
ಈ ಭೂಮಿಗೆ ಆಕಾಶಕ್ಕೆ ಎಷ್ಟು ಅಂತರ ಅದ ನೋಡು, ಅಷ್ಟು ಪ್ರಶ್ನೆ ಉತ್ತರಕ್ಕ ಅಂತರ ಅದು.
ಏ ಬಾಳ ಅಂತಾರ ಅದಾವ.
ಮುಂದಿನ ಸಂಧಿಗೆ ಬರ್ತಿತ್ತಂದ್ರ ಬರ್ತಾ ಕೇಳೋದು, ಬರಲ್ಲ ಸಬದ ಕೈ ಅಂತ ಹೇಳೋದು ನಾ ಹೇಳಿ ಹೋಗ್ತೀನಿ.
ಹಾ.
ಇರ್ಲಿ ಇನ್ನ.
ನಿನ್ನ ಸದಲಾಗೆ ಕರಿ, ನಿನಗ ಆದ್ಲಂತೇಳಿ ಕೈ ಎತ್ತಿ ಹೇಳು, ನಿನ್ನ ಸಂದಾಗೆ ಬಂದು ಹೇಳ್ತೇವೆ ಉತ್ತರ.
ಯಾಕಪ್ಪ ಅಂತಂದ್ರ ಇವ್ರ ಪ್ರಶ್ನೆಗೆ ಉತ್ತರ ಹೇಳ್ದಾಗೆ ಇವ್ರ ಬೆಳಕು ಎಷ್ಟೈತೆ ಅನ್ನೋದು ಗೊತ್ತಾಗಿ ಬಿಟ್ಟದ.
ಹೌದು. ನಿಮ್ಮ ಅಣ್ಣ ಯಾಕ ಸಾಲಿ ಬಾಳ ಆಗಿಲ್ಲ.
ಹಾ, ಇರ್ಲಿ.
ಹಾ.
ಇನ್ನು ಏನಪ್ಪಾ ಅಂತಂದ್ರ ಶಿವ ಮತ್ತು ಶಕ್ತಿ.
ಹೌದು.
ಶಿವ ಮತ್ತು ಶಕ್ತಿ ಪಾರ್ಟಿ ಒಳಗ ಶಕ್ತಿ ಪಾರ್ಟಿ ನಾವು ಹಿಡ್ಕೊಂಡೇವಿ.
ಹೌದು.
ಶಿವನ ಪಾರ್ಟಿ ಅಪ್ಪನ ಪಾರ್ಟಿ ಯಾರು ಹಿಡ್ಕೊಂಡಾರ? ನಮ್ಮ ಅಣ್ಣಾಜಿಯವರು ಹಿಡ್ಕೊಂಡಾರ.
ಹೌದೌದಲ್ಲ.
ಅಲ್ಲ, ಶಿವನ ಬದ್ದಲು ನಮ್ಮ ಅಪ್ಪಾಜಿಯವರು ಏನ್ ಹೇಳ್ತಾರಪ್ಪ ಅಂತಂದ್ರ, ಆ ಆದಿಶಕ್ತಿ ಏನ್ ಮಾಡ್ಯಾಳಪ್ಪ ಅಂತಂದ್ರ ಎಲ್ಲಮ್ಮ ಎಲ್ಲಮ್ಮ ಯಾರಪ್ಪ ಅಂತಂದ್ರ ಅಪ್ಪ ಆಗಿರ್ತಕ್ಕಂತ ಜಮದಗ್ನಿ ನಿನ್ನ ಮೈ ಒಳಗ ಮಾರೋಗ ಹುಟ್ಟಲಿ ಅಂತೇಳಿ ಶ್ರಾಪ ಕೊಟ್ಟ.
ಏನು? ಹಾ, ಏನ? ಹಾ. ಹೌದು.
ಆ ಸಂದರ್ಭದ ನಮ್ಮ ಅಪ್ಪ ಆಗಿರ್ತಕ್ಕಂತ ಅಕ್ಕಯ್ಯ ಜೋಗಯ್ಯನ ಬಳಿ ಹೋದಾಗ ನಿಮ್ಮ ಮೌನ ರೋಗ ನಿವಾರಣೆ ಆಗ್ಯಾದ ಅಂತಕ್ಕಂತ ಮಾತಂದಿದ್ರ ಅವ್ರು.
ಹಾ. ಅಂದಾರಲ್ಲ.
ಮತ್ತ ಮುಂದೆ ಬಂದು ಏನ್ ಮಾತಾಡ್ಯಾರ?
ಏನಂತೇಳಿ?
ನಮ್ಮಪ್ಪ ಆಗಿರ್ತಕ್ಕಂತ ಪುಂಡ ಪರಶುರಾಮ ಅವನ ಕುತ್ತಿಗೆ ಕಡ್ದಾನ, ಇಲ್ಲಿ ನಮ್ಮ ಅಪ್ಪ ಶ್ರೇಷ್ಠ ಅದಾನ.
ಹಾ. ಹೌದು.
ಅಣ್ಣದೇವ್ರ ನಿಮ್ಮ ಮಾತು ಕೇಳ್ತೀನಿ ನಾನೇ.
ಏನಂತ?
ಏನು ಮಾತು ಕೇಳೋದೈತಿಪ್ಪ ಅಂತಂದ್ರ, ಪುಂಡ ಪರಶುರಾಮ ಅವನ ಕುತ್ತಿಗೆಯನ್ನ ರುಂಡ ಹಾಸ್ಯನ ಒಪ್ಕೋತೇವಿ.
ಏನು?
ಅವಾಗ ಅಪ್ಪ ಆಗಿರ್ತಕ್ಕಂಥ ಜಮದಗ್ನಿ ಕೇಳ್ತಾನ, ನಿನ್ನ ಮಾತಿಗೆ ಏನಪ್ಪಾ ಅಂತಂದ್ರ ನನ್ನ ಮಾತಿಗೆ ನೀ ನಡ್ಕೊಂಡಿವಿ, ನಿನಗ ಮೂರು ವರ ಕೊಡ್ತೀನಿ, ಏನು ವರ ಬೇಡ್ತಿ ಅಂದಾಗ ಮೊಟ್ಟ ಮೊದಲೇ ಒಂದೇ ವರನೇ ಪರಶುರಾಮ ಏನು ಬೇಡೇನ?
ಏನಂತ? ಹೌದು. ಏನಂತ ಹೇಳಿ?
ಜಗತ್ತಿನೊಳಗ ತಾಯಿಗಿಂತ ಯಾರು ಬಂದು ಇಲ್ಲ, ನನ್ನ ತಾಯಿನ ಮೊದಲು ಎಬ್ಸಪ್ಪ, ಮುಂದಿನ ವರ ಕೊಡಕ ಒಂದೇ ವರನೇ ಪರಶುರಾಮ ಬೇಡ್ಕೊಂಡಂದ್ರ ಇಲ್ಲಿ ಯಾವ ಶ್ರೇಷ್ಠ, ನಿಮ್ಮ ಅಪ್ಪ ಶ್ರೇಷ್ಠ?
ಹೌದು. ಅವು ಎತ್ತಾತಲ್ಲ.
ಒಮ್ಮೆ ಕೆಲಸ ಕೊಡೋದಲ್ಲದು.
ಹೌದು.
ಯಾಕಪ್ಪ ಅಂತಂದ್ರ ತಮ್ಮ, ಅವನದಿಂದ ಈ ಸೃಷ್ಟಿ ಏನಪ್ಪಾ ಅಂತಂದ್ರ ತಯಾರಾಗ್ಯದ.
ಹಾ.
ಅಪ್ಪಗಳು ತಯಾರಾಗಬೇಕಂದ್ರ ಅವನದು ಅರ್ಧ ಪಾಲ ಐತಿ.
ಹೌದು. ಹೌದೌದಲ್ಲ.
ಮತ್ತೆ ಇನ್ನೊಂದು ಮಾತು ಹೇಳಿದ್ರ ಅವರು, ಪರಮಾತ್ಮನ ಜಡಿ ಒಳಗ ಗಂಗಾ ಮಾತಿ ಅದ, ಗಂಗಾನ ಮ್ಯಾಗ ಚಂದ್ರಮದನ, ನಮ್ಮ ಅಪ್ಪಗಳ ನಡುವ ನಿಮ್ಮ ಅವ್ವ ಸಿಕ್ಕು ಒದ್ದಾಡಕತ್ತಾಳ, ಅವು ನನ್ನ ಬಿಡಿಸ್ಕೊಂಡ್ರಪ್ಪ ಅಂತಂದ್ರ ನಿಮ್ಮ ಅವ್ವ ಶ್ರೇಷ್ಠ ಅಂತೇಳಿ ಅವ ಅಣ್ಣ ತನ.
ಏನಂತಾರ? ಹ್ಮ್ ಹ್ಮ್ ಹ್ಮ್. ಹಾ. ಹೌದೌದಲ್ಲ. ಹಾ ಹಾ.
ದೈವದ ವಿಚಾರ ಮಾಡುವಂತ ಮಾತ.
ಏನಂತ ಹೇಳಿ?
ಚಂದ್ರಮಯ್ಯನ ಗಂಗಾನ ತಲೆ ಮ್ಯಾಗ ಅದಾನೋ, ಪರಮಾತ್ಮನ ತಲೆ ಸೈಡ್ ಅದಾನು?
ಹಾ, ಬೇಕಲ್ಲ ಕಾರಣ.
ಮುಂದಿನ ಸಂಧಿಗೆ ಹೇಳು.
ಹೌದು, ತಲೆ ಮೇಲೆ ಸೈಡ್ ಬಂದ್ರಿ.
ಪರಮಾತ್ಮ ಏನು ಬಾಜುಕದಾನೋ ಏನ ಪಾರ್ವತಿ ಯಾರಪ್ಪ ಅಂತಂದ್ರ ಗಂಗಾನ ತಲೆ ಮ್ಯಾಗ ಅದಾನೋ?
ತಲೆ ಮೇಲೆ ಅದಾನ, ತಲೆ ಮೇಲ.
ಯಾಕಪ್ಪ ಅಂತಂದ್ರ ಗಂಗಾ ಏನಪ್ಪಾ ಅಂತಂದ್ರ ನಿಮ್ಮ ಪರಮಾತ್ಮನ ಹೊಟ್ಟೆ ಉರಿಲಕತ್ತತಿ, ನಿಮ್ಮ ಅಪ್ಪನ ಹೊಟ್ಟೆ.
ಹೌದು. ಹಾ,
ಹೊಟ್ಟೆ ಉರಿಯುವಂತ ಸಂದರ್ಭದಾಗ ಏನು ಧಗಿ ಬಿಟ್ಟಿತ್ತಲ್ಲ, ಅವಾಗ ನಮ್ಮ ಅವ್ವ ಬಂದು ತಲೆ ಮ್ಯಾಗ ನಿಂತ ನಿಮ್ಮ ಅಪ್ಪಗ ತಣ್ಣಗ ಮಾಡ್ಯಾಳ ನೀರ್ ಹಾಕಿ.
ಹೌದು. ಹೌದು.
ನಮ್ಮ ಅವ್ವ ಶ್ರೇಷ್ಠದ ಅಂತೇಳಿ ಒಬ್ಬಕ್ಕೆ ಅವನ ತೊಡಿ ಮ್ಯಾಗ ಇಟ್ಕೊಂಡಾನ, ಒಬ್ಬಕ್ಕೆ ಅವನ ನೆತ್ತಿ ಮ್ಯಾಗ ಇಟ್ಕೊಂಡಾನ.
ಹೌದೌದಲ್ಲ.
ಯಾಕ?
ಅಲ್ಲಿ ಬಿಸ್ಲೇರಿ ಬಾಟ್ಲಿ ತಗೊಂಡ್ ಕೂತಿರೋ ತಲೆ ಮೇಲ್ರಿ ಸಣ್ಣ.
ಹಂಗಲ್ಲ, ಗಂಗಾ ಮಾತೆ ಅಂದ್ರನೇ ನಮ್ಮ ಅವ್ವನೇ ನೀರದಾಳ.
ಹಾ. ಹೌದು.
ನಿನ್ನ ನೆತ್ತಿ ಮ್ಯಾಗನು ನಮ್ಮ ಅವ್ವನೇ ಅದಾಳ, ನಿನ್ನ ತೆಳಗನು ನಮ್ಮ ಅವ್ವನೇ ಅದಾಳ.
ಎಲ್ಲಿ ಬೇಕಾದ್ರೆ ನಮ್ಮ ಅವ್ವದಾಳ.
ನೀರು ನಿರಂಕಾರದೊಳಗ ಪರಮಾತ್ಮ ಹುಟ್ಟ್ಯಾನಂದ್ರ ನೀರ ಅಂತಕ್ಕಂಥದ್ದು ಏನಿದು?
ಹೊಟ್ಟೆ ನೀರು ಕೊಡ್ಬೇಡ್ರಿ ಆ ಮಾಸ್ತರ್ಗೆಲ್ಲ.
ಯಾಕಪ್ಪ ಅಂತಂದ್ರ ಏನಪ್ಪಾ ಅಂತಂದ್ರ ತಮ್ಮ, ನಿಮ್ಮ ಅಪ್ಪನ ಬೆಳೆಸ್ತಕ್ಕಂಥ ನಮ್ಮ ಅವ್ವಲ್ಲಿ ಸಂಬಂಧ ಬಂದಿರಬಾರದು.
ಹಾ. ಏನು? ಹಂಗ ವಿಷಯ ಬೆಳೆಸ್ಬೇಕಲ್ಲ.
ಹಂಗ ವಿಷಯಗಳನ್ನ ನೀವು ಬೆಳೆಸ್ತೇವೆ.
ಸಾಲಿ ಆಗಿಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ,
ಹುಡುಗರಿಗೆ ಹಂಗ ಕಲಿಸದ ಸಾಲಿ.
ಅಪ್ಪ ಇರ್ಲಾರ್ದೆ ನಮ್ಮವ್ವ ಯಾರ್ಯಾರಿಗೆ ಜನ್ಮ ಕೊಟ್ಟಾಳ ಕೇಳು.
ಹಾ, ಯಾರವ?
ನಮ್ಮ ಅವ್ವ ಆಗಿರ್ತಕ್ಕಂಥ ಪಾರ್ವತ ದೇವಿ ತನ್ನ ಮೈ ಮಣ್ಣಿನದಿಂದ ಗಣಪತಿನ ತಯಾರು ಮಾಡ್ಯಾಳ.
ಏನು?
ಇಲ್ಲಿ ಅಪ್ಪ ಅದಾನೇನು?
ಇಲ್ಲ.
ಸ್ವತಃ ಮೈ ಮಣ್ಣಿನದಿಂದ ಗಣಪತಿ ತಯಾರಾಗ್ಯಾನ.
ಹೌದೌದಲ್ಲ.
ಇಲ್ಲಿ ಅಪ್ಪ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಅಕ್ಕ ನಾಗಮ್ಮ ಚೆನ್ನ ಬಸವಣ್ಣಗೆ ಜನ್ಮ ಕೊಟ್ಟಾಳ.
ಹಾ, ಏನ್ ಮಾಡ್ಯಾಳ?
ಇಲ್ಲಿ ಅಕ್ಕ ನಾಗಮ್ಮನ ಗಂಡ ಯಾರದಾರ?
ಆ!
ಅದನ್ನ ಮುಂದಿನ ಸಲಿಗೆ ಹೇಳು. ಅಕ್ಕ ಮಾಯವ್ವ ಬೀರದೇವರಿಗೆ ಹಾಲು ಕುಡಿಸ್ಯಾಳ.
ಹೌದೌದಲ್ಲ.
ಮಾಯವ್ವನ ಗಂಡ ಯಾರದಾನ ಮುಂದಿನ ಸಲಿಗೆ ಹೇಳು.
ಹೌದು ಮತ್ತ.
ಮತ್ತ ನಮ್ಮವ್ವ ಇರ್ಲಾರ್ದೆ ನಿಮ್ಮ ಅಪ್ಪ ಯಾರಿಗೆ ಜನ್ಮ ಕೊಟ್ಟಾನ ಅದನ್ನು ಮುಂದಿನ ಸಲಿಗೆ ಹೇಳು.
ಹಾ, ಯಾರು ಬೇಕಾದ್ರೆ ಹೇಳು.
ಸುಮ್ಮ ಇಲ್ಲಿ ಬಿಟ್ಟಪ್ಪ ಅಲ್ಲ.
ಹೌದೌದು.
ಯಾಕಪ್ಪ ಅಂತಂದ್ರ
ನೀವು ಬಿಟ್ರೆ ನಾ ಬಿಡಲ್ಲ ನಿಮ್ಮ ಮಾಸ್ತರ್.
ಜಗತ್ತಿನೊಳಗ ಅವನ ಪಾರ್ಟಿ ಅಂತಕ್ಕಂಥ ಬಹಳ ಶ್ರೇಷ್ಠದ.
ಹಾ. ಹೌದು.
ಈಗ ಜನರೊಳಗ ಒಂದೇ ಒಂದು ಮಾತು ಹೇಳ್ತೀನಿ ತಮ್ಮ ನಾನು.
ಏನ್ ಹೇಳ್ತಿ ಹೇಳುವ.
ಬಡತನ ಪರಿಸ್ಥಿತಿಯೊಳಗ ಸತಿಪತಿ ಅಪ್ಪ ಅವ್ವ ಕೂಡಿಕೊಂಡು ಇಬ್ರು ಕೂಡಿನೇ ಏನು ಇವರು ಸಂಸಾರ ಮಾಡ್ತಿದ್ರು.
ನೀನು ಹೌದಲ್ಲ.
ಅಪ್ಪಗ ನೌಕರಿ ಇತ್ತು, ಅವ್ವ ಮನುಷ್ಯ ಏನಪ್ಪಾ ಅಂದ್ರ ಮನಿ ಒಳಗ ಅಡಿಗೆ ಮಾಡ್ಕೊತ ಮನಿ ಒಳಗ ಇರ್ತಿದ್ರು.
ಏ, ಗೊತ್ತಿರಲ್ಲ.
ಒಂದೊಂದು ದಿವಸ ಅಪ್ಪ ಏನ್ ಮಾಡ್ದಪ್ಪ ಅಂದ್ರ ನೌಕರಿ ಮುಗಿಸ್ಕೊಂಡು ಮನಿಗೆ ಬರ್ತಿದ್ದ. ಅವ್ರು ಏನು ಕೂಸ ಐತಲ್ಲ, ಕೂಸ ಹೆಸ್ಗೆ ಮಾಡ್ಕೊಂಡು ಪಡಸಾಲಿ ಒಳಗ ಆಡ್ತಿತ್ತು.
ಹೌದೌದಲ್ಲ.
ಅಪ್ಪ ಬರೋದು ನೋಡಿ ನಮ್ಮ ಅಪ್ಪ ಬಂದ ಅಂತೇಳಿ ಕೂಸ ಅಪ್ಪ ಅಂತೇಳಿ ಎದುರಿಗೆ ಓಡಿ ಹೋಗ್ತದ.
ಹಾ.
ಓಡಿ ಹೋಗುವಂತ ಸಂದರ್ಭದಾಗ ನಿಮ್ಮ ಅಪ್ಪ ಏನ್ ಮಾಡ್ತಾನ, ಕೂಸಿನ ಹೆಸ್ಗೆ ನೋಡಿ,
ಏ ಸರಿ ದೂರ.
ನೀ ಎಲ್ಲಾ ಹೆಸ್ಗೆ ಮಾಡ್ಕೊಂಡಿದಿ, ನನ್ನ ಮುಂದಿನ ದೂರ ಸರಿ ಅಂತೇಳಿ ಒಂದು ಕಟ್ಟಿಗೆಲೆ ನೂಕಿಸ್ಲಾಕತ್ತ ನಿಮ್ಮ ಅಪ್ಪ.
ಹೌದೌದಲ್ಲ.
ಆ ಕಟ್ಟಿಗೆ ಏನು ಕೂಸಿಗೆ ಚುಚ್ಚುತ್ತದ,
ಆಹಾ. ಅವಾಗ ನಮ್ಮವ್ವ
ಆ ಕಟ್ಟಿಗೆ ಕೂಸಿಗೆ ಏನು ಚುಚ್ಚುತ್ತದ,
ಅಳಾಗತ್ತ ಕೂಸ.
ಅವಾಗ ಕೂಸು ಅಳ್ಳಾಕತ್ತು.
ಅವಾಗ ತಾಯಿ ಕೇಳ್ತದ ಒಳಗ.
ಒಳಗ ನನ್ನ ತಾಯಿ ಅಡಿಗೆ ಮಾಡ್ತಿದ್ರು, ತಾಯಿಗೆ ಕೇಳಿಸತ್ತು.
ಅವಾಗ
ತಾಯಿಗೆ ಕೇಳಿಸದ ಕೂಡಲೇ ಎಲ್ಲಾ ಕೂಸ ಅಲ್ಲೇ ಅಡಿಗೆ ಬಿಟ್ಟು ಹೆಸ್ಗೆ ಮಾಡ್ಕೊಂಡಿದ್ದು ಕೂಸಿನ ಜಳಕ ಮಾಡಿಸಿ ನಾಲ್ಕನೇ ಪೋಟೆ ಮಾಡಿ ಅಂಗಿ ಪೌಡರ್ ಹಚ್ಚಿ ಆ ಕೂಸಿನ ತೊಟ್ಟಿಲೊಳಗ ಯಾವಾಗ ನಮ್ಮ ಅವ್ವ ಶೃಂಗಾರ ಮಾಡಿಬಿಟ್ಟಳು, ಅವಾಗ ನಿಮ್ಮ ಅಪ್ಪ ಬಾರೋ ನನ್ನ ರಾಜ ಅಂತೇಳಿ ನಿಮ್ಮ ಅಪ್ಪ ಅವಾಗ ಬಂದ.
ಆಹಾ. ಆಹಾ. ಹೌದು. ಹೌದೌದಲ್ಲ.
ಅಂದ್ರೆ ನಿಮ್ಮ ಅಪ್ಪನ ಏನು ಬರೇ ಶೃಂಗಾರ ಇದ್ದಾಗ ಅಷ್ಟೇ ನಿಮ್ಮ ಅಪ್ಪ ಬರವ.
ಬೇಸಿಗೆ ಬೇಸಿಗೆ ಬೆಳೆ ಬಂದವ.
ಕಷ್ಟ ಕಾಲದೊಳಗೆ ನಿಮ್ಮ ಅಪ್ಪ ಬರೋದಿಲ್ಲ.
ಹೌದು.
ಅದಕ್ಕೆ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವ ಪದ್ಯಗಳು ಅವಶ್ಯಕತೆ ಇಲ್ಲ. ಈಗ ಯಥಾ ಪ್ರಕಾರ ಚಾಲ ಹಾಡಿ ಸರಜೋಡಿ ಕಲಾವಿದರು ನಮ್ಮ ಅಣ್ಣನ ಬಳಗಕ್ಕೆ ಪಾಳೆ ಕೊಡೋದು.